ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಎದೆಯಲ್ಲಿ ಡವ ಡವ ಗಂಗಮ್ಮ, ನನ್ನ ಎದೆಯಲ್ಲಿ ಡವ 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 ಎಂದಿದೆ ಗಂಗಮ್ಮ.
ಹೇ ಥೂ, ಹೋಗ್ರಿ, ಹೆಂಗೆ ಹೇಳ್ತೀರಾ? ನಿಂಗೆ ಸ್ವಲ್ಪನಾರ ಮಾನ ಮರ್ಯಾದೆ ಇಲ್ಲ ಕಣಪ್ಪ. ಹಾಂ, ಈಗ ಹೊಸ್ದಾಗಿ ಮದುವೆ ಆಗಿರೋಂಥರ ಆಡ್ತಿದೀಯ. ಸ್ವಲ್ಪ ನೆನಪಿರಲಿ, ನಿನಗೆ ಒಬ್ಬರಲ್ಲ ಇಬ್ಬರಲ್ಲ ಎಂಟು ಮಕ್ಕಳು ಇರೋದು. ಎಲ್ಲ ಮದ್ ಮದುವೆ ವಯಸ್ಸಿಗೆ ಬಂದಿರೋ ಮಕ್ಕಳಿದ್ದಾರೆ. ಈಗ ನೀನು ಹೆಂಡ್ತಿನ ನೋಡಿ ಗಂಗಮ್ಮ ಅಂತ ಹಾಡೇಳು. ಏ ಹೋಗು ಮುದೇವಿ, ಯಾರನ್ನ ನಕ್ಕಿ ಕರ್ ನೋಡಿ.
ಅಯ್ಯ, ಎಂಟು ಯಾಕೆ, ಇನ್ನೂ ಎಂಟು ಮಕ್ಕಳಾಗಲಿ, ಯಾರಿಗೂ ಎದುರಲ್ಲ ನಾನು. ಆದರೂ ಬೋಸಂದಾಗಿದೆಯಾ ಕಣಮ್ಮಿ. ಹಾಂ, ನೋಡಿ ಎಷ್ಟು ಕೆಂಪು ಕೆಂಪಗೆ ಎಷ್ಟು ಚೆನ್ನಾಗಿದೆಯಾ. ನಮ್ಮಮ್ಮ ನಮ್ಮವ್ವ ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಿಬಿಟ್ಲು ನನಗೆ.
ಹಾಂ, ಇರಲಿ ಇರಲಿ, ಸಾಕು ಹೊಗಳಿದ್ದು. ಸ್ವಲ್ಪ ವಯಸ್ಸಾಗಿದೆ ಅನ್ನೋದು ನೆನಪಿರಲಿ. ಮದುವೆ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳಿದಾರೆ ಮನೇಲಿ ಐದು ಜನ. ಹ್ಞೂ, ದೊಡ್ಡ ಮಗಳಿಗೆ ಗಂಡು ಹುಡುಕ್ಬೇಕು, ಅದೆಲ್ಲ ಏನೂ ಇಲ್ಲ. ಬಿಟ್ರೆ ನೀನೇ ಇನ್ನೊಂದು ಮದುವೆ ಆಗಂಗಿದ್ದಿ ಇವಾಗ. ಹ್ಞೂ, ಮೊನ್ನೆ ಅಲ್ಲಿ ಮುಲಿ ಮನೆ ಕೆಂಚಿ ಜೊತೆಗೆ ಎದಕ್ಕೆ ಮಾತಾಡ್ಕೊಂಡು ನಿಂತಿದ್ದೆ? ಎಲ್ಲ ನೋಡಿದ್ನೆ ಹೇಳಿ ನಾನು. ನಮ್ಮ ಭಾಗ್ಯ ಬಂದು ಹೇಳಿದ್ಲು, ವಯಸ್ಸಾಗೈತಿ, ಸ್ವಲ್ಪ ವಯಸ್ಸಿಗೆ ತಕ್ಕಂಗಿರು, ಮಕ್ಕಳು ನಿನ್ನ ನೋಡ್ಕೊಳ್ತಾರ. ಥೂ ನಿನ್ನ.
ಆಹಾ ಅಮ್ಮಿ, ನಾನು ಯಾರ ಹತ್ರನೂ ಮಾತಾಡಿಲ್ಲ. ಏನೋ ಕೂಲಿ ಕೆಲಸದ್ದು ದುಡ್ಡು ಕೊಡೋಣ ಅಂತ ಕೇಳ್ತಿದ್ಲು, ಮಾತಾಡ್ತಿದ್ದೆ ಅಷ್ಟೇ. ಇವಾಗೆಲ್ಲ ಹಂಗಿಲ್ಲ ಅಮ್ಮಿ, ನಾನು ಪೂರ್ತಿ ಚೇಂಜ್ ಆಗಿಬಿಟ್ಟಿದ್ದೀನಿ. ಸುಮ್ಮನೆ ನನ್ನ ಬಗ್ಗೆ ತಪ್ಪು ತಿಳ್ಕೊಂತೀಯವ್ವ ನೀನು. ಸರಿ ಹೋಗ್ಲಿ ಬಿಡು. ಆದರೂ ನೋಡು, ಕೋಪ ಮಾಡ್ಕೊಂಡ್ರೆ ಏನು ಚಂದ ಕಾಣ್ತೀಯ, ಎಷ್ಟು ಕೆಂಪಗಿದೆಯಾ ನೋಡು. ಸರಿ ಆಯಿತು, ಅಲ್ಲಿ ಅವ್ವ ಹೊಟ್ಟೆ ಹಸ್ಕೊಂಡು ಅವಾಗಿಂದ ಬೈತಾದಳ, ಕೊಡು ಊಟ ತಂದೀಯಾ? ನಾನೇ ಕೊಡ್ಲಾ, ನೀನೇ ಕೊಟ್ಟು ಬರ್ತೀಯ ಹೋಗಿ?
ಇಲ್ಲ, ನೀವೇ ಕೊಟ್ಬಿಡ್ರಿ, ನನಗೆ ಭಾಳ ಕೆಲಸ ಐತೆ ಮನೆಗೆ, ನಾನು ಹೋಗಿರ್ತೀನಿ, ತಾಡ್ರಿ, ನೀವೇ ಕೊಟ್ಬಿಡ್ರಿ. ಹುಷ್ ಅಪ್ಪ, ಹೋಗ ನಿನ್ನ ಈ ಬಿಸಿಲಾಗ ಹೋಗಿ ಬಂದು ಸಾಕು ಹಾಗೆ ಹೋದತ್ಲಾಗೆ. ಆನಂದ, ಆನಂದ. ಯಾವ ಕರ್ದ? ನಮಸ್ಕಾರ ಕಣ್ರಿ ಅಪ್ಪು, ನನ್ನ ಹೆಸರು ಆನಂದ ಅಂತ. ನಾನು ನಿಮ್ಮ ಗಂಗಜ್ಜಿ ದೊಡ್ಡ ಮಗಳು ನೋಡ್ರಪ್ಪ. ತಂಗಿ, ಈಗೇನೋ ಹೋಗಿ ಹೊಲ್ದಾಗ ಬುದ್ಧಿ ಕೊಟ್ಟು ಬಂದೆವ ನಿಮ್ಮ ಅಜ್ಜಿಗೆ, ಸಾಕಾದಂಗೆ ಆತು ನೋಡತ್ಲಾಗೆ. ಒಂದು ಸ್ವಲ್ಪ ನೀರಾರ ತಂದು ಕೊಡವ. ಹ್ಞೂ ಸರಿ ತಾಡಿಯವ, ಹೋಗಿ ತಗೊಂಬರ್ತೀನಿ.
ಯವ್ವ ತಗೊಳಬೆ ಕುಡಿ, ಕೊಡವ, ಪುಣ್ಯ ಬರ್ಲತ್ಲ ನಿನಗೆ. ಸಾಕಾದಂಗ ಆತವ ಯಾವ ಬಿಸ್ಲಾಗ ಹೋಗಿ ಬಂದು. ಅಯ್ಯಪ್ಪ ಅಯ್ಯಪ್ಪ, ಬಿಡವರ್ಲಕ್ ಸಾಕಾತ. ತಂಗಿ, ಮತ್ತೆ ನಿಮ್ಮ ತಂಗಿಯರೆಲ್ಲ ಎಲ್ಲೋದ್ರವ? ನಾಗಿ, ಕಾಳಿ, ಕಮಲಿ, ಭಾಗ್ಯ ಎಲ್ಲೋದ್ರವ ಎಲ್ಲರೂ? ನಿಮ್ಮ ಅಣ್ಣಾರಂತೂ ಎಲ್ಲರೂ ಹೊಲ್ದಾಗ ಇದ್ರು. ಇವರೆಲ್ಲ ಎಲ್ಲೋದ್ರು? ಯಾರು ಕಾಣವಲ್ರಲ್ಲ. ಯವ್ವ, ಆ, ನಾಗಿ ಕಾಳಿ ಈಗಿನ ಹೊಲ್ದಾಗ ಹೋದ್ರು ನೋಡು. ಅಜ್ಜಿ ಅದೇನೋ ತರಕಾರಿ ಮಾರ್ಕೊಂಬರ್ರಿ ಬರ್ರಿ ಅಂತಂದು ಹೇಳಿತ್ತಂತ, ಅದಕ್ಕೆ ಹೋದ್ರು ಅವರಿಬ್ರು. ಕಮಲಿ ಅಲ್ಲಿ ಅಡುಗೆ ಮನೆಗದಾಳ, ಮತ್ತು ಬಾಗಿ ಇಲ್ಲೇ ಎಲ್ಲ ಹೊರಗೆ ಆಟ ಆಡ್ತಿರ್ಬೇಕಾಕಿ. ಸರಿ ಬಿಡವ, ಆಯ್ತು. ಆ, ರಾತ್ರಿ ಅಡುಗೆಗೆ ಜೋಡ್ಸೋಗವ, ಬರ್ತೀನಿ. ಸಾಕಾದಂಗೆ ಆತ, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಬರ್ತೀನಿ ಹೋಗು, ಜೋಡ್ಸೋಗಿ ನೀನು ಕಮಲಿ ಜೋಡಿಸ್ತಿರ್ರಿ, ಬರ್ತೀನಿ ನಾನು. ಏನ್ರಪ್ಪ ಎಲ್ಲರೂ ಹೇಗಿದ್ದೀರಾ? ಆ, ನಾನಂತೂ ಹಿಂಗಿದ್ದೀನಿ ನೋಡ್ರಪ್ಪ. ಎಲ್ಲರೂ ನನ್ನ ವೀಡಿಯೋ ನೋಡಿ ಚೆನ್ನಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ರಪ್ಪ. ನನಗೆ ಎಂಟು ಜನ ಮಕ್ಕಳು, ಎಂಟು ಜನ ಮಕ್ಕಳದ್ದು ಸ್ಟೋರಿನ ಹೇಳ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿದೆ ಸ್ಟೋರಿ, ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ದಯವಿಟ್ಟು ಎಲ್ಲರೂ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಪ್ಪ. ಬರ್ತೀನಿ, ನಮಸ್ಕಾರ.